The transactions of the bank ಮಾಡೋಣ ಅಂದರೆ ಅದು ಆಗೋದಿಲ್ಲ. ಜನರಲ್ ಬಾಡಿಲಿ ಮಾತಾಡ್ತೀರಾ, ನಾವು ಏನು ಕೊಡ್ತೀವಿ, ಗಲಾಟೆ ಕೊಡುತ್ತೆ, ನಾವೆಲ್ಲರೂ ಆರಾಮ ಮನೆಗೆ ಹೋಗ್ತೀವಿ. ಇದರಿಂದ ಏನು ಪ್ರಯೋಜನ ಆಗೋದಿಲ್ಲ ನಿಮಗೆ. ಸದಸ್ಯರಿಗೆ ಪ್ರತಿ ದಿವಸ ಬ್ಯಾಂಕ್ ಹೋಗಿ ನಿಮ್ಮ ಸಲಹೆ ಕೊಡೋದು ಅಥವಾ ಟೀಕೆ ಮಾಡೋದು, ಇದಕ್ಕೆ ನಿಮ್ಮದು ಅಧಿಕಾರ ಇದೆ. ದಯಮಾಡಿ ನೀವು, ಯಾಕೆಂದರೆ ನಿಮ್ಮ ಸ್ವಂತ ಉದ್ಯಮ, ಸ್ವಂತ ಕೆಲಸ ಕಾರ್ಯಗಳ ಜೊತೆಯಲ್ಲಿ ಈ ಬ್ಯಾಂಕು ಕೂಡ ನಿಮ್ಮದು. ನಿಮಗೆ ಗೊತ್ತಿಲ್ವೇ, ಏನು ಸಾಲ ತಗೋತೀವಿ, ಬಡ್ಡಿ ಕಟ್ತೀವಿ ಅಲ್ಲ, ಇದು ನಿಜವಾಗಲೂ ನಿಮ್ಮ ಉದ್ಯಮ. ಇದು ಬ್ಯಾಂಕಿಂಗ್ ಉದ್ಯಮ. ನಿಮಗೆ ಗೊತ್ತಿಲ್ಲದಲ್ಲೇ ನೀವು ಅದರಲ್ಲಿ ಪಾರ್ಟ್ನರ್ಸು ಅಥವಾ ಶೇರ್ ಹೋಲ್ಡರ್ಸು. ಆ ಜವಾಬ್ದಾರಿ ನಿಮ್ಮ ಮೇಲಿದೆ. ನೀವು ಅದು ಬಿಟ್ಬಿಟ್ಟು ವ್ಯವಹಾರ ಮಾಡೋದಿಲ್ಲ, ಬೇರೆ ಬ್ಯಾಂಕಲ್ಲಿ ಮಾಡ್ತೀನಿ, ಯಾವ ಜನರಲ್ ಬಾಡಿಲಿ ಬಂದು ಮಾತಾಡ್ತೀನಿ ಅಂದರೆ ಪ್ರಯೋಜನ ಆಗೋದಿಲ್ಲ. ಒಂದು ಮಾತಿದೆ, ಭಾಷೆ ಬಳಸಿದರೆ ಭಾಷೆ ಬೆಳೆಯುತ್ತದೆ, ಬೆಳೆ ಬೆಳೆಸಿದರೆ ಬೆಳೆ ಬೆಳೆಯುತ್ತದೆ, ಬ್ಯಾಂಕು ವ್ಯವಹರಿಸಿದರೆ ಬ್ಯಾಂಕ್ ಬೆಳೆಯುತ್ತದೆ. ನನಗೆ ಕನ್ನಡದ ಬಗ್ಗೆ ತುಂಬ ಪ್ರೀತಿ.
ನೆಕ್ಸ್ಟ್ ವಿಷಯ ಇರ್ತಕ್ಕಂಥದ್ದು ತಮ್ಮದೇ, ಅಂದ್ರೆ ಸದಸ್ಯರು ಆ ವಿಚಾರದ ಬಗ್ಗೆ ಮಾತಾಡೋಕ್ಕೆ ತಮಗೆ ಸಂಪೂರ್ಣ ಅಧಿಕಾರ ಇದೆ, ಅದ್ರಲ್ಲಿ ಎರಡು ಮಾತಿಲ್ಲ. ಈ ಸತಿ ನಮ್ಮ ಆಡಳಿತ ಮಂಡಳಿ ಒಂದು ತೀರ್ಮಾನ ತಗೊಂಡಿದೆ, ನೀವು ನೆಗೆಟಿವ್ ಆಗಿ ಮಾತಾಡಿ, ಪಾಸಿಟಿವ್ ಆಗಿ ಮಾತಾಡಿ, ಅದರಲ್ಲಿ ವಿಷಯಗಳು ಉತ್ತಮವಾಗಿರಬೇಕು. ಆ ಉತ್ತಮವಾಗಿರೋರಿಗೆ ನಾವು ಒಂದು ಸನ್ಮಾನ ಮಾಡ್ತೀವಿ ಇಲ್ಲೇ. ನೀವೇನೇ ಹೇಳಿ, ನೆಗೆಟಿವ್ ಇಂಥದ್ದಾಗಿದೆ ತಪ್ಪು ಅಂದರೆ ನಾವು ಅದಕ್ಕೆ ಉತ್ತರ ಕೊಡ್ತೀವಿ, ಇಂಥದ್ದು ಸರಿ ಇದೆ ಅಂತ ಹೇಳಿ ಅದು ಸಂತೋಷ. ಇದಕ್ಕೆ ನಾವು ಇಲ್ಲೇ ಆಡಳಿತ ಮಂಡಳಿ ಅಧ್ಯಕ್ಷರು ಹಾಗೂ ಆಡಳಿತ ಮಂಡಳಿಯವರು ತಮಗೆ ಸಲಹೆ ಇಲ್ಲಿ ಸನ್ಮಾನ ಮಾಡ್ತಾರೆ ಅಂತ ಹೇಳ್ತಾ, ಮುಂದಿನ ವಿಷಯ ದಿನಾಂಕ 31/3.